ಹಾಯ್ ಗೈಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಇನ್ನೂ ಏನು ರೆಡಿ ಆಗಿಲ್ಲ, ಬೆಳಗ್ಗೆನೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಹೇಗೆ ಮಾಡ್ತಾ ಇದೀವಿ, ಈ ಡೇ ಹೇಗಿರುತ್ತೆ ಅಂತ ನಿಮ್ಗೂ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಆಗೈತೆ, ಹೊಡ್ಕೊಂಡಿದ್ದೀರಿ.
ಬಾ ನೋಡಿ ಗೈಸ್, ನಮ್ಮನೆ ಗೌರಿನ.
ನೋಡಲ್ಲಿ. ಇದೇನು ಎಲ್ಲ ಹೊಡ್ಕೊಂಡು ಇಟ್ಕೊಂಡಿದ್ದೀರಿ, ದುಡ್ಡಿನ ಬೆಲೆನೇ ಗೊತ್ತಿಲ್ಲ.
ನನ್ನ ಹೊಸ ನೋಡಿ ಗೈಸ್, ಗ್ರೀನ್ ಬ್ಯಾಂಗಲ್ಸ್. ಮನೇಲಿ ಹೊಟ್ಟೆ ತುಂಬಾ ಊಟ ಹಾಕಿದ್ರೆ ಗೈಸ್, ನಮ್ಮ ಮನೇಲಿ ಎಷ್ಟೊತ್ತಾದ್ರೂ ತಿಂಡಿನೇ ಕೊಟ್ಟಿಲ್ಲ ನೋಡಿ, ಹಿಂಗಾಗಿದೆ. ಬರೀ ಒಂದು ಲೋಟ ನೀರು ಕೊಟ್ಕೊಂಡು ಹಾಕೋಬೇಕಾಗಿದೆ ಮನೇಲಿ.
ಇವತ್ತಿನ ಪೂಜೆ ನಮ್ಮ ಅಕ್ಕ ಮಾಡ್ತಾ ಇದ್ದಾರೆ, ಚಂದನ ಮ್ಯಾಮ್ ಅವರು. ನಿನ್ನೆ ಗೌರಿ ಹಬ್ಬದ ದಿನ ನಾನು ಬಾಗಿಲು ಪೂಜೆ ಮಾಡಿದೆ, ಇವತ್ತು ಗಣೇಶ ಹಬ್ಬದ ದಿನ ನಮ್ಮ ಅಕ್ಕ ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿ, ಶಾಂತಿ ಎಲ್ಲನೂ ಕೊಡಲಿ ಅಂತ ಕೇಳ್ಕೊತೀನಿ. ನಮ್ಮ ಜೀವನದಲ್ಲಿ ಇದು ಏನಿರುತ್ತೋ ಬಿಡುತ್ತೋ ನನಗಂತೂ ಗೊತ್ತಿಲ್ಲ. ಹೆಲ್ತ್ ಅಂತೂ ವೆರಿ ಇಂಪಾರ್ಟೆಂಟ್. ನಾನು ತುಂಬ ವೀಡಿಯೋಸಲ್ಲಿ ಹೇಳಿರ್ತೀನಿ, ನಾನು ತುಂಬ ನಂಬೋದು ಆರೋಗ್ಯವೇ ಭಾಗ್ಯ ಅನ್ನೋ ಪಾಲಿಸಿನ. ಸೊ ಎಲ್ಲರಿಗೂ ದೇವರು ಒಳ್ಳೆ ಆರೋಗ್ಯ, ಆಯಸ್ಸು ಕೊಡಲಿ ಅಂತ ಕೇಳ್ಕೊತೀನಿ. ನೀವು ಇಷ್ಟಪಟ್ಟಿದ್ದು ಎಲ್ಲ ನಿಮಗೆ ಸಿಗಲಿ, ನೀವು ಮಾಡೋ ಎಲ್ಲ ಒಳ್ಳೆ ಕೆಲಸಗಳಲ್ಲೂ ನಿಮಗೆ ಯಶಸ್ಸು ಸಿಗಲಿ, ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನಮ್ಮಪ್ಪ ಹಬ್ಬಗಳಲ್ಲಿ ಮಾತ್ರ ನಮ್ಮಪ್ಪನ ಫೋನಲ್ಲಿ ಫೋಟೋಸ್ ಕ್ಲಿಕ್ ಆಗೋದು, ಆರೆಲ್ಸ್ ಆ ಫೋನಲ್ಲಿ ಯಾವ ಫೋಟೋನು ತೆಗಿಯೋದು ಇಲ್ಲ, ನೋಡೋದು ಇಲ್ಲ, ಏನೂ ಇಲ್ಲ. ಹಬ್ಬದ ದಿನಗಳು ಮಾತ್ರ ತೆಗಿತಾ ಇರ್ತಾರೆ.
ಹಬ್ಬ ಸ್ಪೆಷಲ್ ಆಗಿ ನಮ್ಮ ಮನೇಲಿ ಕಡುಬು, ಅದರ ಜೊತೆಗೆ ಚಟ್ನಿ, ಕಾಯಿ ಚಟ್ನಿ ಅಂಡ್ ವಡೆ, ಬಿಸಿ ಬಿಸಿಯಾದ ವಡೆ. ನೆಕ್ಸ್ಟ್ ಇದು ಗೊಜ್ಜು, ತರಕಾರಿ ಗೊಜ್ಜು. ಪಪ್ಪು. ಇದು ದೇವ್ರಿಗೆ ಅಂತ ಮಾಡಿದ್ವಿ. ನೆಕ್ಸ್ಟ್ ಬಿಸಿ ಬಿಸಿ ಅನ್ನ. ಇದೇ ಹಬ್ಬದ ಊಟ. ಸ್ವೀಟು ನಮ್ಮಮ್ಮ ಪಾಯಸ ಮಾಡಿದ್ದಾರೆ. ಆ ಪಾಯಸ ಒಂದು ತೋರ್ಸೋದು ನನಗೆ ಮರ್ತೋಯ್ತು, ಸಾರಿ ಗೈಸ್. ಇವಾಗ ಊಟ ಮಾಡೋಣ ಬನ್ನಿ. ತಿಂಡಿ ಊಟ ಎರಡು ಒಂದೇ ಆಗಿದೆ.
ಗೈಸ್, ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದೀವಿ. ನಾನು ಅಕ್ಕ ಅತ್ತೆ ಸೀರೆನೇ ಉಟ್ಕೊಳ್ಳೋಣ ಅಂತ. ನಾನು ಇನ್ನೂ ರೆಡಿ ಆಗಿಲ್ಲ, ಮುಖಕ್ಕೆ ಮಾತ್ರ ರೆಡಿ ಆಗಿ ಹೂ ಮುಡ್ಕೊಂಡಿದ್ದೀನಿ. ಅತ್ತೆ ಮನೆಗೆ ಹೋಗಿ ನಮ್ಮ ಅತ್ತೆ ಸೀರೆನೇ ಇಸ್ಕೊಂಡು ಉಟ್ಕೋಬೇಕು. ಇವಾಗ ಹೋಗೋಣ ಬನ್ನಿ. ಥೂ ಬಿಸಿಲು ಗೈಸ್, ಬಿಸಿಲಲ್ಲಿ ಓಡ್ಕೊಂಡು ಹೋಗ್ತಾ ಇದ್ದೀವಿ. ಅಚ್ಚು ಅವ್ರ ಮನೆ ಗಣಪತಿ ಗೈಸ್, ನಮ್ಮ ಅತ್ತೆ ಮನೆ ಇದು. ಅತ್ತೆ ಮನೆ ಪಕ್ಕದ ಪಕ್ಕದ ಮನೆ. ಹ್ಮ್ ಹ್ಞೂ ಬಾ, ಪ್ರಮೋಟ್ ಮಾಡೋಣ. ಹೇಳ್ ಬಾ ಮುಂದಕ್ಕೆ, ನೀನೇ ಬಾ. ಪಪ್ಪು, ನೀನ್ ಡ್ಯಾನ್ಸಿಗೆ ಫಿದಾಗ್ ಹೋಗ್ತಾರ ಕಣ. ಹ್ಮ್ ಸರಿ. ಮೊದಲನೇ ಗಣಪತಿ. ನಮಿಗೊಂಥರ ಗೇಟ್ ಇದ್ರು ಈ ಥರ ಹಾರ್ಕೊಂಡು ಬಂದೆ ಅಭ್ಯಾಸ, ಅದಕ್ಕೆ ಹೆಂಗೆ ಹಾರ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಹೆಂಗೆ ಹೆಂಗೆ ರೆಡಿ ಆಗಿದ್ರೆ ನೋಡೋಣ ಬನ್ನಿ. ಅತ್ತೆ
ಹಲೋ ಅಕ್ಕ, ರೆಡಿ ಆದ್ರಾ?
ಹಾಯ್ ಚಪಾತಿ. ನೋಡಿ ಗೈಸ್, ಎಲ್ಲರೂ ಸ್ಯಾರಿ ಲೇಡೀಸ್.
ನಮ್ಮ ಅತ್ತೆ ಸೀರೆನ ಇಸ್ಕೊಂಡು ಉಟ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಸ್ಯಾರಿ ಇದು. ಯಾವ ಥರ ಕಾಣಿಸ್ತಿದ್ವಿ, ನಾವು ಯಾವ್ಯಾವ ಫೋಟೋಸ್ನ ತಕ್ಕೊಂಡ್ವಿ ಅಂತ ಈ ವಿಡಿಯೋ ಎಂಡಲ್ಲಿ ಹಾಕ್ತೀನಿ.
ಗಣಪತಿ ಗೈಸ್, ಬನ್ನಿ ನೋಡೋಣ. ಮೊದಲನೇ ಗಣಪತಿ ಅಚ್ಚು ಅವ್ರ ಮನೇಲೆ ನೋಡಿದ್ವಿ. ಇವಾಗ ಎರಡನೇ ಗಣಪತಿ ವಿಜಯನಗರ್ಗೆ ದೊಡ್ಡ ಗಣಪತಿ ಇದು. ಹೇಗ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ನಾನೇ ಇಲ್ಲ ಅಲ್ವಾ ಫ್ರೇಮಲ್ಲಿ?
ಇದೆಯಾ?
ಹೇಗಿದೆ ಅಂತ ನಿಮ್ಗೂ ತೋರಿಸ್ತೀನಿ ಬನ್ನಿ. ಅಲ್ಲಿಂದ ಬರ್ತಾ ಇದ್ದಾರೆ ಅವರಿಬ್ರು, ಕೃಪಕ್ಕ ವರ್ಷಕ್ಕ. Can you see? ನೋಡಿ ಹೆಂಗ್ ಬರ್ತಾ ಇದ್ದಾರೆ ಇವರಿಬ್ರು.
ಎಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ. ನನಗೊಂಥರ ಗಣಪತಿ ನೋಡ್ತಿದ್ರೆ ಫುಲ್ ಖುಷಿ ಆಗ್ತಾ ಇದೆ. ನಿಮಗೂ ಗಣಪತಿ ನೋಡಿದಾಗ ಇಷ್ಟೇ ಎಕ್ಸೈಟ್ಮೆಂಟಲ್ಲಿ ಇರ್ತೀರಾ? ಹಾಗಿದ್ರೆ ಒಂದು ಕಮೆಂಟ್ ಮಾಡಿ ಗಣಪತಿ ಅಂತ.
ಫ್ರೆಂಡ್ಸ್.
ಹ್ಮ್ ಜುನ್ನ ಜುನ್ನ ಹಾಯ್ ಅಣ್ಣ. ಹಾಯ್ ಜುನ್ನ ಇದ.
ಅಲ್ಲಿ ಫ್ರೆಂಡ್ಸ್ ಇದ್ರು ಫ್ರೆಂಡ್ಸ್.
ಓ
ನಮ್ಮ ಜುನ್ನುಗೂ ಮಕ್ಕಳು ಅಂದರೆ ತುಂಬ ಇಷ್ಟ. ಆ ಬೇರೆ ಹುಡುಗಿನ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ ನೋಡಿ ಈ ಜುನ್ನು. ಅವಳಿಗೆ ಅಕ್ಕ, ಅಣ್ಣ, ತಮ್ಮ ಇವರಂದರೆ ತುಂಬ ಇಷ್ಟ. ನಮ್ಮ ಟ್ಯೂಷನಿಗೂ ಬಂದಾಗ ಫುಲ್ ಇವಳಿಗೆ ಖುಷಿನೋ ಖುಷಿ, ನಮ್ಮ ಜುನ್ನುಗೆ ಎಂಜಾಯ್ ಮಾಡ್ತಿರ್ತಾಳೆ. ಹಾಗೆ ಅಲ್ಲಿ ಪಾರ್ಕಲ್ಲಿ ನಮ್ಮ ಟ್ಯೂಷನ್ ಹುಡುಗ, ನನ್ನ ಸ್ಟೂಡೆಂಟ್ ಒಬ್ಬ ಸಿಕ್ಕಿದ್ದ. ಅವನ ಹತ್ರಕ್ಕೆ ಹೇಗೆ ಓಡೋಗಿದ್ದಾಳೆ ನೋಡಿ. ಅವನ್ನ ನೋಡಿ ಕಣ್ಣಿಡ್ದು ಓಡೋಗ್ತಾರಲ್ಲ, ಅದಕ್ಕೆ ಖುಷಿಯಾಗುತ್ತೆ. ಅದಕ್ಕಂತ ಇವನು ನನ್ನ ಸ್ಟೂಡೆಂಟೇನೆ.
ಮಾನು ಫ್ರೆಂಡ ನೀವು? ಹ್ಮ್ ಇಬ್ರು ಇಬ್ರು ತಶ್ವಿ ಜನ ಸ್ಮೈ.
ಕೀರ್ತಿ ಆಮೇಲೆ ತೆಗಿ.
ಅಕ್ಕ ಹಾಂ ಅಕ್ಕ.
ನನ್ನ ಸೊಸೆ ಖುಷಿ ನೋಡೋಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ, ಫುಲ್ ಎಂಜಾಯ್ ಮಾಡಿ ಬಿಸಾಕ್ತಾ ಇದ್ದಾಳೆ. ಪೂರ್ತಿ ಓಪನ್ ಸ್ಪೇಸ್ ಆಗಿರೋದಕ್ಕೂ ಅವಳನ್ನ ಕೇಳೋರಿಲ್ಲ ಹೇಳೋರಿಲ್ಲ ಅನ್ನಂಗೆ ಜಾಲಿಯಾಗಿ ತಿರ್ಕೊಂಡು ಕುಣ್ಕೊಂಡು ಅವಳ ಪಾಡಿಗೆ ಅವಳಿದ್ದಾಳೆ.
ಹಾ, ಓಕೆ ಫ್ರೆಂಡ್ಸ್.
ಫಸ್ಟೆಲ್ಲ ಆಗಿದ್ದರೆ ಎಲ್ಲರೂ ಒಟ್ಟಿಗೆ ಆರತಿ ಮಾಡಿ ಒಟ್ಟಿಗೆ ರಾಖಿನ ಕಟ್ತಾಯಿದ್ರು. ಬಟ್ ಇವಾಗ ಎಲ್ಲರ ಶೆಡ್ಯೂಲ್ಸು ತುಂಬ ಟೈಟ್ ಆಗಿದೆ, ಯಾರಿಗೂ ಜಾಸ್ತಿ ಟೈಮ್ ಇಲ್ಲ, ವರ್ಕ್ ಪ್ರೆಷರ್ ಇದೆ ಅಂತ ಎಲ್ಲ ಅವ್ರಿಗೆ ಫ್ರೀ ಸಿಕ್ಕಾಗ ರಾಖಿನ ಕಟ್ತಾ ಇದ್ದಾರೆ. ಆ ಕಾರಣದಿಂದ ವರ್ಷಕ್ಕೆ ಒಬ್ಬರು ಡಿಲೇ ಆಗಿಬಿಟ್ರು ರಾಖಿ ಕಟ್ಟೋಕ್ಕೆ. ರಾಖಿ ಎಲ್ಲನೂ ಕಟ್ಟ ಆದಮೇಲೆ ಲಲಿತತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ನಿಮಗೆ ಎಷ್ಟು ಕೃಪಕ? ನಿಮಗೆ ವರ್ಷಕ? ಓ, ಏನ್ ಸ್ಟೆಪ್ ಬೈ ಸ್ಟೆಪ್?
ಇನ್ನೊಂದು ಅಕ್ಕ ಕೊಡುತ್ತಲ್ಲ.
ಕೀರ್ತಿ ಲಾಟ್ರಿ ಅಲ್ಲೇ ಮಾಡ್ಕೊ ಬಂದವಳೆ.
ಆಲ್ಮೋಸ್ಟ್ ಒಂದ್ ಎರಡರಿಂದ ಮೂರು ಎರಡೇ ಗಣಪತಿ ಗೈಸ್ ನಾವು ನೋಡಿರೋದು. ಜಾಸ್ತಿ ಗಣಪತಿನ ನೋಡಿಲ್ಲ ಇವತ್ತು, ಹೋಗೋಕ್ಕಾಗಲಿಲ್ಲ, ಹಾಗೆ ಟೈಮ್ ಆಗೋಯ್ತು. ಇವಾಗ ವಾಪಸ್ ನಮ್ಮ ಅತ್ತೆ ಮನೆ ಹತ್ರ ಬಂದಿದ್ದೀವಿ. ನಾಲ್ಕು ಗಂಟೆ ಅಷ್ಟೊತ್ತಿಗೆ ವಾಪಸ್ ಮನೆಗೆ ಹೋಗ್ಬೇಕು. ಇವತ್ತು ಚಂದ್ರನ ನೋಡಬಾರ್ದಲ್ವಾ, ಅದಕ್ಕೆ ಎಲ್ಲ ಬೇಗ ಮನೆಗೆ ಹೋಗಿ ಸೇರ್ಕೊಬಿಡ್ತೀವಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ದಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ.
ನಿಮ್ಗೇನು ಹುಷಾರಿಲ್ಲ?
ನೋಡಿ ಗೈಸ್, ಪ್ರಸಾದ ಕೊಟ್ಟಿದ್ದಾರೆ, ತಿಂತಾ ಇದ್ದೀವಿ.
ನಿಮ್ಗೇನು ಹುಷಾರಿಲ್ಲ ಅಂತಂದ್ರೆ ನಾನು ನಾನೇ ಡಾಕ್ಟ್ರು.
ಹ್ಮ್
ಪೇಷಂಟ್ ನೀವೇ ಅಲ್ವಾ?
ತಟ್ಟೆ ಒಂಚೂರು ಎತ್ತುತ್ತೀರಾ? ಹ್ಮ್
ಇದು ಗಣಪತಿ ಹಬ್ಬದ ಸ್ಪೆಷಲ್ ಅಂತ ಹೇಳ್ಬೇಕು ನೀನು.
ನಮ್ಮ ಅತ್ತೆ ಮನೆಯಲ್ಲಿ ಗಣಪತಿ ಹಬ್ಬದ ಸ್ಪೆಷಲ್ ಕಡ್ಬು, ಅವರೆಕಾಳು ಸಾರು.
ಚಿಲ್ಕವ್ರೆ ಕಾಳು.
ಓ, ಚಿಲ್ಕವರೆಕಾಳ. ಅಚ್ಚು ಬರದ ಅವನ್ ಅವ್ನ್ ನೋಡಿ ಅವನ್ನ. ಹ್ಮ್ ಎಲ್ಲಿಗ್ರೆ ಹೋಗ್ತಾ ಇದ್ದೀರಾ?
ಅಚ್ಚು ಅವ್ರ ಮನೆ ಗಣಪತಿ ಬಿಡ್ತಾರೆ ಗೈಸ್ ಇವಾಗ. ಅದಕ್ಕೆ ಎಲ್ಲರೂ ಫುಲ್ ಸುಸ್ತಾಗಿ ಬಿದ್ದೋಗಿದ್ದವರು ಎದ್ದು ಹಾಗೆ ಲೈಟಾಗಿ ರೆಡಿಯಾಗಿ ಕೆಳಗಡೆ ಹೋಗ್ತಾ ಇದ್ದೀವಿ. ಗಣಪತಿ ಬಿಡ್ತಾರಲ್ಲ, ಅದನ್ನು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ.
ಗೈಸ್, ಗಣಪತಿ ಬಿಡಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಇವಾಗ ಬ್ಯಾಟ್ರಿ ಫುಲ್ ಆಗುತ್ತೆ, ನಾನು ಏನ್ ಮಾಡ್ಲಿ?
Ganapati happy
Happy ಬರ್ಡೇನಾ?
happy birthday for Ganapati. ಮತ್ತೆ ಹೊಡೆದಾಗ್ದ ಪಾಪ.
ಆ ಬಾಮ್ಮ ಖುಷಿ ಎಲ್ಲ ಇಲ್ಲೇನಾ? ಇಲ್ಲ ಇಲ್ಲ ಇಲ್ಲ.
ಯಾರು ಒಬ್ರು ಕುತ್ಕೋಬೇಕಷ್ಟೇ. ಇಲ್ಲ, ಮೇಲೆ ಮೇಲೆ ಕಾರೊಳಕ್ಕೆ.
ಖುಷಿ ಯಾರು ಕೂರಾರ ಇಲ್ಲಿ?
ಗಣಪತಿ ಯಾರು ಇಟ್ಕೊಳ್ಳೋದು? ಹುಡುಗರು
ನೀವು ಕಾರ ಓಡಿಸ್ತೀರಲ್ಲ?
ಅಲ್ಲ, ಒ- ಗಣಪತಿ ಒಂದ್ಕೆ, ಗೌರಿ ಒಂದ್ಕೆ, ಎರಡು ಒಂದೇ ತಗೊಳಕ್ ಹಾಕಲ್ಲ, ಕುದುರೆ ಹಾಕಲ್ಲ, ಎರಡು ಒಂದ್. ಹಾ, ಇಲ್ಲಿಗೆ ಗಣಪತಿ ಕೂರ್ಸ್ಬಿಡೋಣ.
ಗಣೇಶನ್ ಕೂರ್ಸ್ಬಿಡಿ.
ಒಬ್ರು ಆ ಕಡೆ ಹಿಂದ್ಗಡೆ ಕೂರ್ಸಾಕ.
ಚಪ್ಪಲಿ ಮುಂದೆ ಬಿಟ್ಬಿಡೋದು, ಅಲ್ಲಿ ಬಿಟ್ಬಿಡು.
ಈ ಕಡೆ ಬನ್ನಿ ಅಂಕಲ್. ಹಾ. ಹ್ಮ್, ಹೇಳು ಅಚ್ಚು.
ನಾನಾ?
ನೀನೇ ಹೇಳು, ನೀನ್ ಅಕೌಂಟ್ ಹೆಸರು ಹೇಳು.
ಎಲ್ಲ ನನ್ನ ನನ್ನ ಅಕೌಂಟ್ ಹೆಸರು ಅಚ್ಚು ಟ್ವೆಂಟಿ ಸೆವೆನ್ ಅಂತ.
ಹಾ.
ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಎಲ್ಲರೂ ನಂಗೆ ಫಾಲೋ ಮಾಡಿ.
ಅಚ್ಚು ಟ್ವೆಂಟಿ ಸೆವೆನ್ ಅಂತ ಇವನ್ ಇನ್ಸ್ಟಾಗ್ರಾಮ್ ಅಕೌಂಟ್ನ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ, ಹಾಗೆ ಪೋಸ್ಟ್ಗಳನ್ನ ಲೈಕ್ ಮಾಡಿ. ಸಾಕಾ? ಫಾಲೋ ಮಾಡ್ತಾರೇನೋ ಬಿಡು. ನನ್ನ ಯೂಟ್ಯೂಬ್ ಬ್ಲಾಗ್ Palguni vlogs.
ನೋಡಿ ಗೈಸ್, ಜಿನ್ನು ವ್ಲಾಗ್ ಅಲ್ಲಿ ಡ್ಯಾನ್ಸ್ ಮಾಡ್ತಾಳೆ.
ನನ್ ಕಿವಿ. ಅಯ್ಯ, ಅಂಕಲ್ ಈ ಕಡೆ ಬನ್ನಿ, ಜಾಗ ಬಿಡಿ. ಬಾಯ್ ಬಾಯ್ ಬಪ್ಪ.
ಕೀರ್ತಿ ಬರ್ತಾಳಂತೆ.
ಅಚ್ಚು, ನಾನ್ ಬರ್ತೀನಿ ಒಂಚೂರು ಜಾಗ ಬಿಡ.
ಅವ್ನ ಪಕ್ಕ ಅವ್ನು ಯಾರನ್ನೂ ಕೂರಕ್ಕೆ ಬಿಡ್ತಾ ಇರಲಿಲ್ಲ, ಬಟ್ ನಾನು ಬರ್ತೀನಿ ಅಂದ ತಕ್ಷಣ ಬನ್ನಿ ಅಂತ ಕರೆದಿದ್ದಕ್ಕೆ ನಾವು ಅಷ್ಟು ಜೋರಾಗಿ ನಗಾಡ್ತಾ ಎಂಜಾಯ್ ಮಾಡ್ತಿದ್ವಿ.
ಅಚ್ಚು, ಹೆಂಗ್ ಹೆಂಗ್ ಅನ್ಕೊಂಡಾಗ ಕಲರ್ ಕಲರ್ ಹಾಕೋ ಆಡು.
ಬಾಯ್ ಬಾಯ್.
ಹಬ್ಬದ ದಿನ ನಾವೆಲ್ಲರೂ ಹೇಗೆ ರೆಡಿ ಆಗಿದ್ವಿ ಅಂತ ಸ್ವಲ್ಪ ಪಿಕ್ಚರ್ಸ್ನ ತಕ್ಕೊಂಡಿದ್ವಿ, ಅದನ್ನು ಹಾಕಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe to Palguni vlogs. Thank you so much for watching. Subscribe ಆಗೋದನ್ನ ಮಾತ್ರ ದಯವಿಟ್ಟು ಮರಿಬೇಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. Bye, thank you.